ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ, ಜಿನವಾಣಿ ಮಾತಾ ಕಿ ಜಯ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ್ ಕಿ ಜಯ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ಈ ಕೃತಿಯಿಂದ ಜೈನ ಧರ್ಮದ ರಾತ್ರಿ ಭೋಜನ ತ್ಯಾಗದ ಬಗ್ಗೆ ನಾವು ತಿಳಿಯುತ್ತಾ ಇದ್ದೇವೆ. ಇವತ್ತು ಪದ್ಮಪುರಾಣ ಗ್ರಂಥದಲ್ಲಿ ರವಿಶೇನಾಚಾರ್ಯರು ರಾತ್ರಿ ಭೋಜನ ವಿಷಯದಲ್ಲಿ ಏನೆಲ್ಲ ತಿಳಿಸಿದ್ದಾರೆ ಎಂದು ಇವತ್ತು ತಿಳಿಯಲು ಪ್ರಯತ್ನ ಮಾಡೋಣ. ರವಿಶೇನಾಚಾರ್ಯ ವಿರಚಿತ ಪದ್ಮಪುರಾಣ ಗ್ರಂಥದಲ್ಲಿ ಭಾಗ 1 ಶ್ಲೋಕ ನಂಬರು 269ರಿಂದ 318ವರೆಗೆ ನಮ್ಮಂತಹ ಅಜ್ಞಾನಿಗಳಿಗೆ ತಿಳಿಸಿ ಹೇಳುವುದಕ್ಕಾಗಿ ರಾತ್ರಿ ಭೋಜನದ ವಿಷಯದ ಬಗ್ಗೆ ವಿವರವಾಗಿ ವಿವರಿಸಿದ್ದಾರೆ. ಅಮಿತಗತಿ ಆಚಾರ್ಯರಿಂದ ರಚಿತವಾಗಿರುವ ಶ್ರಾವಕಾಚಾರದಂತೆಯೇ ಪದ್ಮಪುರಾಣ ಗ್ರಂಥದಲ್ಲಿ ರಾತ್ರಿ ಭೋಜನ ವಿಷಯದ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ಆದ್ದರಿಂದ ಕೆಲವು ವಿಷಯಗಳ ಅಂಶಗಳನ್ನು ಇಲ್ಲಿ ಕೊಡುತ್ತೇನೆ ಎಂದು ಮುನಿಶ್ರೀ ನಿರ್ಭಯಸಾಗರರು ಹೇಳುತ್ತಾ ಇದ್ದಾರೆ. ಸೂರ್ಯಾಸ್ತವಾದ ನಂತರ ಯಾವ ಲಪಂಟರಾದ ಮನುಷ್ಯರು ಭೋಜನವನ್ನು ಮಾಡುತ್ತಾರೆ, ಅವರು ಮುಂದೆ ಬರುವ ದುರ್ಗತಿಯನ್ನು ತಿಳಿಯುವುದಿಲ್ಲ.
ಯಾರ ಕಣ್ಣುಗಳು ಕತ್ತಲೆಯಿಂದ ತುಂಬಿದೆ ಮತ್ತು ಬುದ್ಧಿ ಪಾಪದಿಂದ ಮೆಟ್ಟಲ್ಪಟ್ಟಿದೆ, ಅಂತಹ ಪ್ರಾಣಿಯೇ ರಾತ್ರಿಯಲ್ಲಿ ತಿನ್ನುತ್ತದೆ. ಯಾರು ರಾತ್ರಿಯಲ್ಲಿ ಊಟ ಮಾಡುತ್ತಾರೆ ಅವರು ನಾಯಿ, ಬೆಕ್ಕು, ಇಲಿ ಮೊದಲಾದ ಮಾಂಸಾಹಾರಿ ಪ್ರಾಣಿಗಳೊಡನೆ ಮತ್ತು ಶಾಕಿನಿ, ಭೂತ, ಪ್ರೇತ ಮೊದಲಾದವುಗಳೊಡನೆ ಊಟ ಮಾಡುತ್ತಾರೆ ಎಂದು ತಿಳಿಯಬೇಕು. ಎಲ್ಲ ಪ್ರಕಾರದ ಅಪವಿತ್ರ ಪದಾರ್ಥ, ಕ್ರಿಮಿ ಕೀಟ, ಕೊಳಕನ್ನು ತಿನ್ನುವವರೆಂದು ತಿಳಿಯಬೇಕು. ಬಂಧನರಹಿತ ಪಶು ಮತ್ತು ತನ್ನ ಎರಡು ಭವಗಳನ್ನು ಹಾಳು ಮಾಡಿಕೊಳ್ಳುವವನು ಎಂದು ತಿಳಿಯಬೇಕು. ರಾತ್ರಿ ಭೋಜನ ಮಾಡುವವನು ಅಲ್ಪಾಯು, ನಿರ್ಧನ, ರೋಗಿ, ಹೊಟ್ಟೆಯಲ್ಲಿ ಗರ್ಭಾವಸ್ಥೆಯಲ್ಲಿ ದುಃಖ ಪಡುವವನು ಆಗುತ್ತಾನೆ. ಹಂದಿ, ತೋಳ, ನಾಯಿ, ಬೆಕ್ಕು, ಕಾಗೆ ಮೊದಲಾದ ಕುಯೂನಿಗಳಲ್ಲಿ ಸಾವಿರಾರು ಉತ್ಸರ್ಪಿಣಿ ಕಾಲದವರೆಗೆ ದುಃಖವನ್ನು ಅನುಭವಿಸುತ್ತಾನೆ ಎಂದು ಪದ್ಮಪುರಾಣ ಗ್ರಂಥದಲ್ಲಿ ಹೇಳಿದ್ದಾರೆ. ಯಾವ ಸ್ತ್ರೀ ರಾತ್ರಿ ಭೋಜನ ಮಾಡುತ್ತಾಳೆ ಅವಳು ಅನಾಥಳು, ದುರ್ಭಾಗ್ಯಳು, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ, ಗಂಡ ಮಕ್ಕಳನ್ನು ಇಲ್ಲದವಳು ಆಗುತ್ತಾಳೆ. ಅವಳ ಮೂಗು ಅಸಹ್ಯವಾಗಿ ಚಪ್ಪಟೆಯಾಗಿರುತ್ತದೆ. ಅವಳು ಕುರುಡಿ, ಕಿವುಡಿ ಅಥವಾ ಕಣ್ಣುಗಳಲ್ಲಿ ಕೊಳಕು ಹರಿಸುವವಳು, ಹರಿದ ಕಿವಿಯುಳ್ಳವಳು, ದುರ್ಗಂಧಿತ ಶರೀರವುಳ್ಳವಳು, ಒಡೆದ ದಪ್ಪ ತುಟಿಯುಳ್ಳವಳು, ನೆಟ್ಟನೆ ನಿಂತ ಕಿವಿಯುಳ್ಳವಳು, ಉಬ್ಬಿದ ಹಲ್ಲು ಇರುವವಳು, ಸೋರೆಕಾಯಿ ಬೀಜದಂತಹ ಕಿವಿಯುಳ್ಳವಳು, ಒರಟು ಚರ್ಮವುಳ್ಳವಳು, ಚರ್ಮರೋಗದಿಂದ ನರಳುವವಳು, ಕಾಂತಿಹೀನಳು ಆಗುತ್ತಾಳೆ ಎಂದು ಹೇಳಿದ್ದಾರೆ. ಹಾಗೂ ಚಿಂದಿ ಬಟ್ಟೆ ಸಿಗುತ್ತದೆ. ಸ್ವಾದರಹಿತ ಊಟ, ಒಣಗಿದ ಹಳಸಿದ ತಣ್ಣನೆಯ ಊಟ ಸಿಗುತ್ತದೆ.
ಅನ್ಯರ ಸೇವೆ, ಕೂಲಿ, ಸೌದೆಯನ್ನು ಮಾರಿ ಬದುಕಬೇಕಾಗುತ್ತದೆ. ಎಲ್ಲಿ ಹೋದರಲ್ಲಿ ತಿರಸ್ಕಾರ, ಅವಮಾನ, ಕೆಟ್ಟ ಹೆಸರುಗಳನ್ನು ಸಹಿಸಬೇಕಾಗುತ್ತದೆ. ಈ ಕಾಲದಲ್ಲಿ ಯಾರು ಯಾರು ಇಂತಹ ಪರಿಸ್ಥಿತಿಯನ್ನು ಅನುಭವ ಮಾಡುತ್ತಾ ಇದ್ದಾರೆ, ಅವರು ಪೂರ್ವದಲ್ಲಿ ಮಾಡಿದ ಪಾಪದ ಫಲದಿಂದ ಎಂದು ತಿಳಿಯಬೇಕು. ಯಾವ ದಯಾಳುಗಳಾದ ಮನುಷ್ಯರು ರಾತ್ರಿ ಭೋಜನವನ್ನು ಮಾಡುವುದಿಲ್ಲ, ಅವರು ಸ್ವರ್ಗದಲ್ಲಿ ವಿಮಾನಗಳ ಅಧಿಪತಿ, ಅಣಿಮ, ಮಹಿಮ, ಗರಿಮ ಮೊದಲಾದ ವೃದ್ಧಿ ಸಿದ್ಧಿಗಳೊಡನೆ ವೈಭವವನ್ನು ಹೊಂದುತ್ತಾರೆ ಮತ್ತು ಉತ್ಕೃಷ್ಟ ಸುಖವನ್ನು ಅನುಭವಿಸಿ ಮತ್ತೆ ಮನುಷ್ಯರಾಗಿ ಹುಟ್ಟಿ ಚಕ್ರವರ್ತಿ ಮೊದಲಾದ ವೈಭವವನ್ನು ಪಡೆಯುತ್ತಾರೆ. ಅನ್ಯರ ಹಿತವನ್ನು ಬಯಸುವವರು ಮಹಾಮಂತ್ರಿ, ರಾಜ ಮೊದಲಾದ ಸರ್ವ ಲೋಕಪ್ರಿಯ ಜನರಾಗುತ್ತಾರೆ. ಧನವಂತ, ಗುಣವಂತ, ರೂಪವಂತ, ದೀರ್ಘಾಯು, ಸೂರ್ಯನಂತೆ ಕಾಂತಿಯುಳ್ಳವನು, ಚಂದ್ರನಂತೆ ಸೌಮ್ಯ ಸ್ವಭಾವವುಳ್ಳವನು ಮತ್ತು ರತ್ನತ್ರಯದಿಂದ ಶ್ರೇಷ್ಠ ಪದವಿಯಲ್ಲಿ ಆಸೀನನಾಗುತ್ತಾನೆ. ಯಾವ ಹೆಣ್ಣು ಸುಂದರ, ರೂಪ, ಸುಖ, ಶಾಂತಿ, ಧನ ಧಾನ್ಯಗಳನ್ನು ಅಪೇಕ್ಷೆ ಪಡುತ್ತಾಳೆ, ಅವಳಿಗೆ ಇವೆಲ್ಲವೂ ರಾತ್ರಿ ಭೋಜನ ತ್ಯಾಗದಿಂದ ದೊರೆಯುತ್ತದೆ ಎಂದು ತಿಳಿದಿಲ್ಲ. ಈ ಜ್ಞಾನವನ್ನು ಮಾಡಿಸುವುದಕ್ಕಾಗಿ ಆಚಾರ್ಯರು ಹೇಳುತ್ತಾರೆ, ಯಾವ ಹೆಣ್ಣು ಶೀಲವಂತಳು, ಮುನಿಗಳಿಗೆ ಆಹಾರ ಮಾಡುವುದರಲ್ಲಿ ಕುಶಲಳು, ಶಾಂತ ಸ್ವಭಾವವುಳ್ಳವಳು ಹಾಗೂ ರಾತ್ರಿ ಭೋಜನ ತ್ಯಾಗಿಯುಳ್ಳವಳು, ಅವಳು ಸ್ವರ್ಗದಲ್ಲಿ ಉತ್ತಮ ಸುಖವನ್ನು ಹೊಂದುತ್ತಾಳೆ. ಅವಳ ಮಾತನ್ನು ಕುಟುಂಬದ ಸದಸ್ಯರು ಕೇಳುತ್ತಾರೆ. ಉಚ್ಚ ಕುಲದಲ್ಲಿ ಹುಟ್ಟುತ್ತಾಳೆ. ಶುಭ ಲಕ್ಷಣಗಳು, ಕಲಾ ವಿದ್ಯಾ ಸಂಪನ್ನಳು, ಗುಣವಂತಳು, ಮಧುರ ಕಂಠವುಳ್ಳವಳು, ಹಿತ ಮಿತ ಪ್ರಿಯ ವಚನಗಳನ್ನು ಆಡುವವಳು ಆಗಿ ವಿದ್ಯಾಧರ ನಾರಾಯಣ ಅಥವಾ ಚಕ್ರವರ್ತಿಯಂತಹ ಪತಿಯನ್ನು ಹೊಂದುತ್ತಾಳೆ.
ರಾತ್ರಿ ಭೋಜನ ಮಾಡುವವರು ಮನುಷ್ಯರೇ ಆಗಿರಬಹುದು ಅಥವಾ ತಿರ್ಯಂಚಗಳಾಗಿರಬಹುದು, ಅವರೆಲ್ಲರಿಗೂ ಪಾಪಕರ್ಮ ಬಂಧವಾಗುತ್ತದೆ. ಸುಖದಿಂದ ದೂರವಾಗಿ ಅನೇಕ ಸಂಕಟಗಳನ್ನು ನೀಡುತ್ತದೆ. ಏಕೆಂದರೆ ಧರ್ಮೋ ಮೂಲಂ ಸುಖೋತ್ಪತ್ತೇರಧರ್ಮೋ ದುಃಖ ಕಾರಣಂ ಇತಿ ಜ್ಞಾತ್ವಾ ಭಜೇದ್ ಧರ್ಮಮಾಧರ್ಮ ಚ ವಿವರ್ಜಿತಂ. ಅರ್ಥಾತ್ ಧರ್ಮವು ಸುಖಕ್ಕೆ ಹಾಗೂ ಅಧರ್ಮವು ದುಃಖಕ್ಕೆ ಕಾರಣವಿದೆ. ಹೀಗೆ ತಿಳಿದು ಧರ್ಮವನ್ನು ಆಚರಿಸಿ ಅಧರ್ಮ ಅಂದರೆ ರಾತ್ರಿ ಭೋಜನವನ್ನು ತ್ಯಜಿಸಬೇಕು ಎಂದು ಹೇಳಿದ್ದಾರೆ. ಎಲ್ಲರಿಗೂ ಜಯ ಜಿನೇಂದ್ರ.